Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬುದ್ಧಿಮಾಂದ್ಯ ಬಾಲಕನ ಮೇಲೆ ಹಲ್ಲೆ ಪ್ರಕರಣ, ಆರೋಪಿ ದಂಪತಿ ಸೇರಿದಂತೆ ನಾಲ್ವರ ಮೇಲೆ ಎಫ್ಐಆರ್. ಘಟನೆ ಹಿನ್ನೆಲೆ ಮಕ್ಕಳನ್ನ ಕರೆದೊಯ್ಯುತ್ತಿರೋ ಪಾಲಕರು. ಬುದ್ಧಿಮಾಂದ್ಯ ಮಕ್ಕಳ ಮೇಲೆ ಶಿಕ್ಷಕನಿಂದ ದೌರ್ಜನ್ಯ, ಪೊಲೀಸರಿಂದ ಚುರುಕುಗೊಂಡ ವಿಚಾರಣೆ. ಪೊಲೀಸರಿಂದ ಆರೋಪಿಗಳನ್ನ ಕರೆತಂದು ಮಹಜರು. ಇಳಿ ವಯಸ್ಸಿನಲ್ಲಿ ಎರಡನೇ ಮದುವೆಯಾದ ತಂದೆ, ಪೊಲೀಸ್ ಠಾಣೆಗೆ ದೂರು ನೀಡಿದ ಪುತ್ರ ಹಾಗೂ ಪುತ್ರಿಯರು. ಹಾಸನ ಜಿಲ್ಲೆ ಹೊಳೆನರಸೀಪುರದಲ್ಲಿ ಘಟನೆ. ಬೇಲೂರು ತಾಲೂಕು ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಮೆಷಿನ್ ಕಳ್ಳತನ. ನಾಪತ್ತೆಯಾಗಿದ್ದ ಸ್ಕ್ಯಾನಿಂಗ್ ಮೆಷಿನ್ ಆಸ್ಪತ್ರೆಯಲ್ಲೇ ಪ್ರತ್ಯಕ್ಷ. ಬೇದರ್ಜೆ ನೌಕರರ ವಿರುದ್ಧ ಆರೋಪ. ಮಂಡ್ಯ ಜಿಲ್ಲೆಯಲ್ಲಿಂದು ಸಿಎಂ ಡಿಸಿಎಂ ರೌಂಡ್. ಸುತ್ತೂರು ಶ್ರೀಗಳ ಜಯಂತಿ ಮಹೋತ್ಸವದಲ್ಲಿ ಭಾಗಿ. ಬಳಿಕ ಅಧಿಕಾರಿಗಳ ಜೊತೆಗೆ ಸಿದ್ದರಾಮಯ್ಯ ಸಭೆ.